ಒಂದು ಲಕ್ಷದ ಮೂವತ್ತು ಸಾವಿರ ಕೊಟ್ಟರೆ ಸಾಕು ಈ Mahindra Jeeto ಗಾಡಿ ನೀವು ತಗೋಬಹುದು. ಹೌದು ವೀಕ್ಷಕರೇ, ಈ ಗಾಡಿಗೆ ಒಂದು ಲಕ್ಷದ ಮೂವತ್ತು ಸಾವಿರ ಕೊಟ್ಟರೆ ಸಾಕು ಈ ಗಾಡಿ ನಿಮ್ದಾಗುತ್ತೆ. ಈ ಗಾಡಿ ಮೇಲೆ ಲೋನ್ ಇದೆ, ಒಂದು ಲಕ್ಷದ ಮೂವತ್ತು ಸಾವಿರ ಕೊಟ್ಟರೆ ಸಾಕು. ಇನ್ನು ಗಾಡಿ ಮೇಲೆ ಇರೋ ಲೋನ್ ನಿಮಗೆ ಕಂಟಿನ್ಯೂ ಸಿಗುತ್ತೆ. ನಿಮಗೆ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಆಗಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸಬ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ Location ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸಸರೀಸ್ ನಾವು ಈ ವಿಡಿಯೋ Kannada ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ Kannada ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ Kannada ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ, ಈ ವಿಡಿಯೋ Kannada ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಅದು Mahindra Jeeto ಗಾಡಿ ಫೋಟೋಸ್ ವಾಟ್ಸ್ಆಪ್ ಮಾಡಲ್ಲ, Sale ಇದೆ ಗಾಡಿ?
ಹಾಂ, Sale ಗಿದೆ ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
ಮಾಡಲ್ ಇಪ್ಪತ್ತ್ಮೂರು ಎಂಡಿಂಗ್ ಸರ್.
ಸರ್, ಎಷ್ಟು ಓನರ್ ಗಾಡಿ?
ಫಸ್ಟ್ನೇ ಓನರ್ ಹೆಸರಲ್ಲಿದೆ ಸರ್. ನಾವು ತಗೊಂಡು ವರ್ಷ ಆಯ್ತು, ಅವರು ತಗೊಂಡು ಎರಡು ತಿಂಗಳದಾಗ ಕೊಟ್ಟಿದ್ರು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇಪ್ಪತ್ತೆರಡು ಸಾವಿರ ರನ್ ಆಗಿದೆ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದೆ?
ಟೈರ್ ಹಿಂದ್ಗಡೆ ಹೊಸವಿದಾವೆ ಸರ್, ಮುಂದ್ಗಡೆ ಸ್ವಲ್ಪ ಇನ್ನೊಂದು ಮೂವತ್ತು ಪರ್ಸೆಂಟೇಜ್ ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ ಲೋನ್?
ಕಂಟಿನ್ಯೂ ಕೊಡ್ತೀವಿ ಸರ್.
ಸರ್, ಗಾಡಿ ಎಲ್ಲ ತೆಗಿಬಿಟ್ಟು ಡೆಂಟು ಕ್ರಾಚು ರಿಪೇಂಟ್ ಏನಾಗಿದೆಯಾ?
ಏನಾಗಿಲ್ಲ ಸರ್.
ಸರ್, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಒಳಗಡೆ ಮಾಡಿಸಿದ್ದೀವಿ ಸರ್.
ಅದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಬಿಚ್ಕೊಳ್ಳೋದು ಹಂಗೆ ಕೊಡೋದಿಲ್ಲ?
ಹಂಗೆ ಕೊಡ್ತೀವಿ ಸರ್ ಎಲ್ಲ.
ಸರ್, ಎಲ್ಲಿ ಗಾಡಿ Location?
Raichur sir.
Sir, ನೀವು ಓನರ ಡೀಲರ್ ಸರ್ ಮಾತಾಡೋದು?
Owner sir.
Sir, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ತಗೊಂಡವ್ರು ಮಾಡಿಸ್ಬೇಕು ಸರ್.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಕೇಸ್ ಏನಿಲ್ಲ ಸರ್.
ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಇನ್ನು ಲೋನ್ ನಾಲ್ಕು ಲಕ್ಷ ಇದೆ ಸರ್. ಮೂವತ್ತೆರಡು ಕಂತಿದೆ ಇನ್ನು ಹನ್ನೆ ಹನ್ನೆರಡು ಸಾವಿರದ.
ಎಷ್ಟು ಬರುತ್ತೆ ಒಂದು ತಿಂಗಳು ತಿಂಗಳಿಗೆ ಅಮೌಂಟು?
ಹನ್ನೆರಡು ಸಾವಿರ ಬರುತ್ತೆ ಸರ್.
ಇಲ್ಲಿವರೆಗೆ ಯಾವ್ದು ಡ್ಯೂ ಅಮೌಂಟ್ ಎಲ್ಲ ಕರೆಕ್ಟಾಗಿ ಹಾಕೊಂಬಂದ್ರೆ ಕಂತು?
ಹಾಂ, ಕಂತೆಲ್ಲ ಕರೆಕ್ಟಾಗಿ ಹಾಕಿ ಮಾಡಿ, ಡ್ಯೂ ಯಾವಿಲ್ಲ ಸರ್.
ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಒಂದೂವರೆ ಲಕ್ಷ ಕೊಡ್ಬೇಕು ಸರ್.
ಒಂದು ಲಕ್ಷ ಐವತ್ತು ಸಾವಿರ ಕೊಟ್ಟರೆ ಮಿಕ್ಕ ಲೋನ್ ಕಂಟಿನ್ಯೂ ಮಾಡ್ತಾರಾ?
ಹಾಂ ಸರ್.
ಈ ಪೂರ್ತಿ ಲೋನ್ ಕ್ಲೋಸ್ ಮಾಡಿ ಸಿ ಸಿ ಕೊಡಂಗಿದ್ರೆ ಏನಿದೆ ಗಾಡಿ ರೇಟು?
ಅದು ಇನ್ನೂ ಲೆಕ್ಕ ಮಾಡಿಲ್ಲ ಸರ್, ಅಷ್ಟೇ ಕಂಟಿನ್ಯೂ ಕೊಟ್ರೆ ಆಯ್ತು ಅಂತ ಮಾಡಿ.
ಏನೋ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಕೊಡ್ಬೇಕು ನಿಮಗೆ ಕ್ಯಾಶ್ ಲೋನ್ ಕಂಟಿನ್ಯೂ ತೊಗೊಂಡ್ರೆ?
ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್, ಹಂಗೇನಿಲ್ಲ.
ಏನು ಒಂದು ಮೂವತ್ತು ಕೊಟ್ಟರೆ ನಡೀತಾ?
ಹಾಂ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ ಕೊಟ್ಟರೆ ಗಾಡಿ ಬಿಡ್ತೀರಲ್ಲ?
ಹಾಂ, ಬಿಡ್ತೀವಿ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡುಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿ ಕೊಡ್ರಿ.
ಹಾಂ ಸರ್. ಹಾಂ, ಆಯ್ತು ಸರ್, ಮಾಡಿ.
Okay, thank you sir.
ಹಾಂ.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ Sale ಗಿದೆ, ಮನೆ Sale ಗಿದೆ, ಪ್ರಾಪರ್ಟಿ Sale ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.